ಚಾಂದ್ ಶಿರದ್ವಾಡ್ ಸರ್ಕಾರಿ ಪ್ರೌಢಶಾಲೆ ಮಕ್ಕಳಿಂದ 200 ಸಸಿಗಳಿಗೆ ನೀರು ಹಾಕಿ ಮಕ್ಕಳಲ್ಲಿ ಪರಿಸರ ಪ್ರಜ್ಞೆ ಮೂಡಿಸಿದ ಅಳಿಲು ಸೇವೆ ವಿಜ್ಞಾನ ಸಂಘ. ಹೌದು, ಹನಿ ನೀರಿಗಾಗಿ ಪರಿತಪಿಸುವ ಸಮಯದಲ್ಲಿ ರಸ್ತೆ ಬದಿಗಿನ 200ಕ್ಕೂ ಅಧಿಕ ಸಸಿಗಳಿಗೆ ನೀರು ಹಾಕುವುದರ ಮೂಲಕ ಮಕ್ಕಳಲ್ಲಿ ಜೀವಜಲ ಪರಿಸರ ಸಂರಕ್ಷಣೆಯ ಪ್ರಜ್ಞೆ ಮೂಡಿಸುವುದರ ಮುಖಾಂತರ ಗಡಿ ಭಾಗದಲ್ಲಿ ಅಳಿಲು ಸೇವೆ ವಿಜ್ಞಾನ ಸಂಘ ಮಾದರಿಯಾಗಿದೆ ಎಂದು ನಿಪ್ಪಾಣಿ ತಾಲೂಕಿನ ಚಾಂದ್ ಶಿರದ್ವಾಡ್ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯ ಟಿಟಿ ನಾಡಕರ್ಣಿ ತಿಳಿಸಿದರು. ಮಕ್ಕಳಲ್ಲಿ ಪರಿಸರದ ಅರಿವು ಮೂಡಿಸಲು ಕಳೆದ 2 ವರ್ಷಗಳಿಂದ ಚಾಂದ್ ಶಿರದ್ವಾಡ್ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯ, ಶಾಲೆ ಸುಧಾರಣಾ ಸಮಿತಿಯ ಆಡಳಿತ ಮಂಡಳಿ ಹಾಗೂ ಸಹ ಶಿಕ್ಷಕರು ಅಳಿಲು ಸೇವೆ ವಿಜ್ಞಾನ ಸಂಘ ಪ್ರಾರಂಭಿಸಿ ಸುತ್ತಮುತ್ತಲಿನ ಶಾಲೆಗಳ ಪರಿಸರ ಸ್ವಚ್ಛತೆ, ಸಸಿ ನೆಡುವುದು, ಶಾಲಾ ಆವರಣದಲ್ಲಿ ವೃಕ್ಷಾರೋಪಣ ಸೇರಿದಂತೆ ವಿವಿಧ ಪರಿಸರ ಮಾಲಿನ್ಯ ತಡೆಗಟ್ಟಲು ಶ್ರಮಿಸುತ್ತಿದೆ. ಅದರಂತೆ ಚಾಂದ್ ಶಿರದ್ವಾಡದಿಂದ ಬೋರ್ಗಾಂವ್ ಸರ್ಕಲ್ವರೆಗೆ ಶನಿವಾರ ರಸ್ತೆಯ ಎರಡೂ ಬದಿಗಿನ ಸುಮಾರು 200ಕ್ಕೂ ಅಧಿಕ ಸಸಿಗಳಿಗೆ ನೀರು ಉಣಿಸಲಾಯಿತು. ಬೆಡಕೆಹಾಳದ ವೆಂಕಟೇಶ್ವರ ಸಕ್ಕರೆ ಕಾರ್ಖಾನೆ ಸಸಿಗಳಿಗೆ ನೀರು ಪೂರೈಸಲು ಟ್ಯಾಂಕರ್ ಸೌಲಭ್ಯ ಕಲ್ಪಿಸಿದ್ದರು. ಚಾಂದ್ ಶಿರದ್ವಾಡ್ ಗ್ರಾಮದಿಂದ ಬೋರ್ಗಾಂವ್ ವಾಡಿ, ಬೋರ್ಗಾಂವ್ ಸರ್ಕಲ್ವರೆಗಿನ 200ಕ್ಕೂ ಅಧಿಕ ಗಿಡಗಳಿಗೆ ನೀರುಣಿಸಲಾಯಿತು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿನಿ ಶ್ರುತಿಕಾ ಖೋತ್, ಸಂತೋಷ್ ಪಾಟೀಲ್ ಮಾತನಾಡಿದರು.
ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ ಶಿರ್ದ್ವಾಡ್ ಈ ಶಾಲೆಯ ವತಿಯಿಂದ, ಅಳಿಲು ಸೇವೆ ಪರಿಸರ ಸಂಘದ ವತಿಯಿಂದ ನಾವು ಬೋರ್ಗಾಂವ್ ರಸ್ತೆಯ ಬದಿಯಲ್ಲಿರುವ ಗಿಡ ಮರಗಳಿಗೆ ನೀರು ಹಾಕಲು ಹೋಗಿದ್ದೇವೆ. ವರ್ಗರು, SDMC ಉಪಾಧ್ಯಕ್ಷರು, ಅಧ್ಯಕ್ಷರು ಮತ್ತು ಸದಸ್ಯರು ಮತ್ತು.
ಇವತ್ತು ನಾವು ಸರ್ಕಾರಿ ಪ್ರೌಢಶಾಲೆ ಶಿರದ್ವಾಡ್, ವೆಂಕಟೇಶ್ವರ ಸಕ್ಕರೆ ಕಾರ್ಖಾನೆ ಬೆಡ್ಕ್ಯಾಳ್, ಅರಣ್ಯ ಇಲಾಖೆ ಚಿಕ್ಕೋಡಿ ಇವರ ವತಿಯಿಂದ ನಾವು ಬೆಡ್ಕ್ಯಾಳಿಂದ ಬೋರ್ಗಾಂವ್ ರಸ್ತೆಯ ಬದಿಯಲ್ಲಿರ್ತಕ್ಕಂಥ ಸರ್ಕಾರ ನಮ್ಮ ಅಳಿಲು ಸಂಘದ ಎಲ್ಲ ವಿದ್ಯಾರ್ಥಿಗಳು, SDMC ಅಧ್ಯಕ್ಷರು, ಉಪಾಧ್ಯಕ್ಷರು, ಅದೇ ರೀತಿ ವೆಂಕಟೇಶ್ವರ ಶುಗರ್ ಸಕ್ಕರೆ ಫ್ಯಾಕ್ಟರಿಯ MDಗಳಾದಂಥ ಸ್ವರೂಪ್ ಮಾಡಿಕ್ ಸಾಹೇಬರು, ರಾಮದಾಸ್ ಪಾಟೀಲ್ ಸಾಹೇಬರು, ಅದೇ ರೀತಿ ನಮ್ಮ ಶಾಲೆಯ ಎಲ್ಲ ಶಿಕ್ಷಕ ವೃಂದದವರು ಈ ಒಂದು ಪರಿಸರ ಸೇವೆಯ ಕಾರ್ಯದಲ್ಲಿ ಬಹಳಷ್ಟು ಮಹತ್ವದ ಸಹಾಯವನ್ನು ಮಾಡಿರುತ್ತಾರೆ.
ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ಅನಿಲ್ ಪೂಜಾರಿ, ಉಪಾಧ್ಯಕ್ಷ ಅನಿಲ್ ಜಂಗಡೆ, ಸದಸ್ಯರಾದ Ramdas Patil, RS Alagure, MP Patil, Anupama Madiwal, TB Syed, SD Patil, KM Kerure, RS Gauraj, AM Kamate, ಪರಿಸರ ಸಂರಕ್ಷಣೆ ಅಧಿಕಾರಿ ನಿಪ್ಪಾಣಿ, ಅರಣ್ಯ ಇಲಾಖೆ ಸಿಬ್ಬಂದಿಗಳು, ವೆಂಕಟೇಶ್ವರ ಸಕ್ಕರೆ ಕಾರ್ಖಾನೆಯ ಕಾರ್ಮಿಕರು ವಿಶೇಷವಾದ ಶ್ರಮ ವಹಿಸಿದ್ದರು. ಮಹಾವೀರ್ ಚಿಂಚನೆ, ಸತ್ಯಂ ನ್ಯೂಸ್, ನಿಪ್ಪಾಣಿ. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.